ತಿಮ್ರಾಯಪ್ಪನ ಹೆಂಡತಿ ಸರ್. ನಂತರ ಹೆಣ್ಣಲ್ಲ ಸರ್, ಬಟ್ಟೆ ಎಲ್ಲ ಸಿಗ್ಲು ಬಿಟ್ಟು ಹೊಡೆದಿದ್ದಾಳೆ ಸರ್. ಜುಟ್ಟೆ ಹಿಡ್ಕೊಂಡು ಎಳ್ಕೊಂಡ್ ಬರ್ತಾಳೆ. ಅವ್ರ ಗುಡಿಸ್ಲೆಲ್ಲ ಹೊಟ್ಟೆ ಪಟ್ಟೆ ಕೆದರ್ಸಿ ಈ ಥರ ಮನೆ ತೊಳೆ ಕಟ್ಟಿ ಇದು ಈ ಥರ ಕೈ ಬರ್ಬಿಟ್ಟಿದ್ದಾರೆ ಸರ್.
ಶ್ರೀರಾಮ್ನವರು ಏನ್ ಕೆಲ್ಸಕ್ಕೆ ಹೋಗ್ತಾ ಇದ್ರು ನಿಮ್ಮ
ರಾಧಪ್ಪ ಸರ್. ಕ್ಯಾರೆಟ್ ಕೆಲ್ಸಕ್ಕೆ ಹೋಗ್ತಾ ಇದ್ರು ಸರ್.
ಅವ್ರದೇನಾ?
ಹ್ಞೂ, ಹೌದೇ. ನನ್ಗೆ ಇಷ್ಟ ಆಗ್ಲಿಲ್ಲ, ಕುಡಿಯೋದೆಲ್ಲ ಕಲ್ಕೊಂಡ್ಬಿಟ್ರು. ನನ್ ಕಳಿಸ್ದಿರ್ಕ ಆ ದ್ವೇಷ ಇಟ್ಕೊಂಡು ನನ್ನ ಅವತ್ತು ಹೊಡೆದಿದ್ ಸರ್ ಎಲ್ಲರೂ.
ಅವತ್ತು ನಿಮ್ಗೆ ಹೊಡೆದ್ರಲ್ಲ, ಯಾರನ್ನ ಬಿಡ್ಸಕ್ ಬಂದ್ರ?
ಹ್ಞೂ. ಯಾರು ಬರಿಲ್ಲ ಸರ್. ಹ್ಞೂ, ಅಯ್ಯಪ್ಪನ್ ದೊಡ್ಡ ಮನುಷ್ಯನಂತೆ, ನಾವೇ ಅವ್ರ ಕಾಲಕ್ಕೆ ಬೀಳ್ಬೇಕಂತೆ ಹಂಗೆ ಹೇಳ್ತಾರೆ ಸರ್. ಆ ಊರಲ್ಲಿ ನನ್ಗೆ ಯಾರೂ ಇಲ್ಲ ಸರ್. ಇವ್ರ ಅಣ್ಣವರೇ ಅವ್ರ ಸಪೋರ್ಟ್.
ಯಾವ ಊರಮ್ಮ ನಿಮ್ದು?
ಕರ್ನಾಟಕ ಸರ್. ಇವ್ರ ಅಣ್ಣವರೇ ಅವ್ರ ಕಡೆ ಸಪೋರ್ಟ್ ಸರ್.
ಯಾರು ನಿಮ್ಮ ರಿಲೇಷನ್?
ಹಾಂ, ನಮ್ಮ ಭಾವನವ್ರು ಸರ್. ಹಾಂ, ನಾವು ಲವ್ ಮ್ಯಾರೇಜ್ ಮದುವೆ ಆಗಿರೋದು ಸರ್. ಭಾಗ ಏನು ಕೊಟ್ಟಿಲ್ಲ. ಒಂದೊಂದು ಟೈಮ್ ಊಟ ತಿನ್ನಕ್ಕಿರಲ್ಲ ಸರ್.
ನೀವೇನ್ ಕೆಲಸ ಮಾಡೋದು?
ನಾವು ಕ್ಯಾರೆಟ್ ಹೋಗ್ತೀರಿ ಸರ್. ನಾನು ಪೇಷಂಟು, ಅವಾಗ ಆಕ್ಸಿಡೆಂಟ್ ಆಗಿತ್ತು.
ಇವಾಗ ಇದಾದ್ಮೇಲೆ ಏನಾಯ್ತು? ಹೊಡೆದಾದ್ಮೇಲೆ
ಹೊಡೆದಾದ್ಮೇಲೆ ಅವರು ಭಯ ಇಕ್ತಾ ಇದ್ದಾರೆ ಸರ್. ನಾನು ಬೇಲ್ ಮೇಲೆ ಬಂದು ನಿನ್ನ ಮಡಗಿದ್ರೆ ಅವಾಗ ಕೇಳು.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ, ಕೊಟ್ಟಿದ್ದೀನಿ ಸರ್.
ಎಲ್ಲಿ ಕೊಟ್ಟಿದ್ದೀರಮ್ಮ?
ಮಾಲೂರಲ್ಲೇ ಸರ್.
ಏನಂತ ಕೊಟ್ಟಿದ್ದೀರಾ?
ನೀರು ಹಿಡಿಯುವಾಗ ಈ ಥರ ಬಂದು ಹೊಡೆದಿದ್ದಾರೆ. ನಮ್ಮ ಯಜಮಾನ್ ಕೆಲಸ ಕಳಿಸ್ದಿರ್ಕ ಅದು ಹಳೆ ದ್ವೇಷವನ್ನು ಇಟ್ಕೊಂಡು ಎಲ್ಲರೂ ಬಂದು ಮನೆ ನುಗ್ಗಿ ಹೊಡೆದಿರೋದು ಸರ್. ಹ್ಞೂ.
ಪೊಲೀಸವ್ರು ಏನು ಹೇಳ್ತಾ ಇದ್ದಾರೆ?
ಪೊಲೀಸರಮ್ಮ ಹೋಗು, ಹೆಣ್ಮಗುನ ಹೊಡೆದಿರೋ ತಪ್ಪೆ, ನಾನು ಅವ್ರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಮತ್ತೆ ನಾವು 2 ಗಂಟೆಯಲ್ಲಿ ಅಂದ್ರೆ ಸರ್, ಮತ್ತೆ 6 ಗಂಟೆಯಲ್ಲಿ ಅದೇನ್ ಮಾತಾಡ್ಕೊಂಡ್ರು. ಅವ್ರು ದುಡ್ಡಿರೋರಲ್ಲ ಸರ್, ಅದಕ್ಕೆ ಅವ್ರಿಗೆ ಸಿಕ್ಕಿಲ್ಲ ಸರ್.
ಏನು ಹೇಳಿದ್ರು ಆಮೇಲೆ ಪೊಲೀಸರು? ಇವಾಗ ಏನು ಹೇಳ್ತಾ ಇದ್ದಾರೆ?
ಹೋಗಮ್ಮ, ನಾವು ಇದೀರಿ, ಇನ್ನೊಂದ್ಸಲಿ ಏನೋ ಆ ಥರ ಬಂದಾಗ ನಾವಿದ್ದೀರಿ ಅಂತೇಳಿ ಅಕ್ನಾಲಜ್ಮೆಂಟ್ ಕೊಟ್ಬಿಟ್ಟು ಕಳ್ಸ್ಬಿಟ್ರು ಸರ್. ನಾನು ಬೈಯಕ್ ಆಯ್ತು ಸರಿ ಅಂದ್ಬಿಟ್ಟು ಈಚ್ ಕಡೆ ಬಂದ್ಬಿಟ್ಟು ನಾನು ಇವಾಗ ಇಷ್ಟು ಮುಂದಕ್ಕೆ ನುಗ್ಗಿರೋದು ಸರ್.
ಈಗ ಇದು FIR ಆಗಿದೆ ಮತ್ತೆ?
ಅದೇ FIR ಆ ಥರ ಹಾಕ್ಬಿಟ್ಟಿರೋದು ಸರ್. ಹ್ಞೂ.
ಏನಂತ?
ಅದು ಸರಿ ಇಲ್ಲ ಅಂತೆ ಸರ್, ಲಾಯರ್ ಹೇಳಿದ್ರು.
ಹ್ಮ್.
ಹ್ಞೂ.
ಇವಾಗ ಇದರಿಂದ ಯಾರಿದ್ದಾರೆ? ಇರಮ್ಮ, ಇದರಿಂದ ಯಾರಿದ್ದಾರೆ ಅಂತ?
ಯಾರು ಸರ್?
ಈಗ ಪೊಲೀಸವ್ರ ಕಡೆಯಿಂದ ನ್ಯಾಯ ಸಿಗ್ತಾ ಇದೆಯಾ ಇಲ್ವಾ ನಿಮಗೆ?
ಇಲ್ಲ, ಸಿಗ್ತೇ ಇಲ್ಲ ಸರ್.
ಪೊಲೀಸವ್ರಿಗೆ ಹಿಂದೆ ಯಾರಿದ್ದಾರೆ ಅಂತ?
ಪೊಲೀಸರು ಹಿಂದೆ ಸರ್ ತಿಮ್ರಾಯಪ್ಪನವ್ರಿಗನ್ ಸರ್. ಹ್ಞೂ, ಅವ್ರಿಗೆ ದುಡ್ಡು ಹಾಕ್ತಾವ್ರೆ ಅವ್ರಿಗಾಗಿ, ಅದ್ರಿಂದ ಸರ್.
ಪೊಲೀಸ್ ಸ್ಟೇಷನ್ ನ್ಯಾಯ ಸಿಗ್ತಾ ಇಲ್ಲ.
ಪೊಲೀಸ್ ಸ್ಟೇಷನ್ದಲ್ಲಿ ನಮ್ಗೆ ನ್ಯಾಯನೇ ಸಿಗ್ತಿಲ್ಲ ಸರ್. ಇದು 5-6 ಕಂಪ್ಲೇಂಟ್ ಅವ್ರ ಮೇಲೆ ಕೊಟ್ಟಿರೋದು. ಎಲ್ಲಾರನ್ನು ಕುಡ್ಸೋದು, ಕರ್ಕೊಂಬರೋದು, ಹ್ಞೂ, ಅತ್ಯಾಚಾರ ಮಾಡ್ತೀನಿ ಅಂತ ಹೇಳಿ ಹೋಗಿ ಹೇಳೋಗೆ ನಿನ್ಕ ಪೊಲೀಸರು ಕಣ್ಣೋರು ಇದ್ದಂಗೆ ಅಂತ ಕೇಳ್ತಾನೆ ಸರ್.
ಯಾರು?
ತಿಮ್ರಾಯಪ್ಪ ಸರ್.
ಇವಾಗ ಊರಲ್ಲಿ ಓಡಾಡ್ತಾ ಇದ್ದಾನಾ?
ಇಲ್ಲ ಸರ್, ಕಾಂಗ್ರೆಸ್ ಪಕ್ಷದವ್ರ ಜೊತೆಯಲ್ಲಿ ಓಡಾಡ್ತಾ ಇದ್ದಾನೆ ಸರ್.
ಹಾ. ಅಲ್ಲ, ಆರಾಮಾಗಿ ಓಡಾಡ್ತಾ ಇದ್ದಾನಾ ಕಂಪ್ಲೇಂಟ್ ಆದ್ಮೇಲೆ?
ಹ್ಞೂ, ಕಂಪ್ಲೇಂಟ್ ಆದ್ಮೇಲೆ ಇರು ಒಂದ್ ವಾರ ಓಡಾಡಿದ್ರು ಸರ್. ಮತ್ತೆ ಇವಾಗ FIR ಎಲ್ಲ ಮಾಡಿದ್ದು ಗೊತ್ತಾಯ್ತು, ರೆಬಲ್ ಟಿವಿ ಕೊಡ್ಸಿದೆ, ಅವಾಗ ತಪ್ಸ್ಕೊಂಡಿದ್ದಾರೆ.
ಯಾವ
ಹ್ಞೂ, ಅವಾಗ ತಪ್ಸ್ಕೊಂಡಿದ್ದಾರೆ ಸರ್.
ತಪ್ಕೊಂಡಿದ್ದಾರೆ.
ಹ್ಞೂ, ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕು ಸರ್.
ಇವಾಗ ಏನಾಗ್ಬೇಕಮ್ಮ?
ಹ್ಞೂ, ಅವ್ರನ್ನ, ಇವ್ರ ಅಣ್ಣವ್ರನ್ನ, ಅವ್ರ ತಾಯಿನ ಸರ್.
ಅಲ್ಲ, ಅರೆಸ್ಟ್ ಪೊಲೀಸ್ ಅವ್ರು ಮಾಡ್ತಾರೆ, ಅದು ಬಿಟ್ಟು ಬೇರೆ ಏನು ಸಮಸ್ಯೆ ಆಗ್ತದೆ?
ಅವ್ರು ಭಯ ಇರ್ತಾರೆ ಸರ್, ನನ್ನ ಬೇಲ್ ಮೇಲೆ ಬಂದು ನಿನ್ನನ್ನು ನನ್ನ ಪ್ರಾಣ ತೆಗಿತೀನಿ ಅಂತ.
ಯಾರು?
ತಿಮ್ರಾಯಪ್ಪ, ಮುನೀರು.
ಅಲ್ಲ, ಅವ್ರು ಆಲ್ರೆಡಿ ತಪ್ಸ್ಕೊಂಡು ಓಡಾಡ್ತಾ ಇದಾರಲ್ಲ.
ಹಾ, ಅಯ್ಯೋ, ಇವಾಗ ನೈಟಾಗ ನಮ್ಮ ಯಜಮಾನ್ ನೈಟ್ ಕೆಲ್ಸಕ್ಕೆ ಹೋಗೋದು ಸರ್, ನೈಟ್ ಹೊತ್ತು ಹೋಗೋದು. ಅವಾಗ ಏನಾದರೂ ಬಂದ್ಬಿಟ್ಟು ಏನಾದರೂ ನನ್ಗೆ ಏನಾದರೂ ತೊಂದರೆ ಇದ್ರೆ ಅವರೇ ಕಾರಣ ಅಲ್ಲ ಸರ್. ಇವಾಗ ನಮ್ಗೆ ಯಾರು ಸಪೋರ್ಟ್ ಇಲ್ಲ. ಏ ನಾವು ನೋಡಿಲ್ಲ, ನಾವು ನೋಡಿಲ್ಲ ಅಂತ ಹಿಂದ್ಕೋತಾರ. ಯಾರು ಹೇಳ್ತಾರ ಸರ್ ಸಾಕ್ಷಿ? ಇವಾಗ ಅವರೇ ನನ್ಕ.
ಈಗ MLA ಹತ್ರ ಹೋಗಿಲ್ವಾ?
ಯಾರು ಸರ್?
ನೀವು?
ನಾವು ಹೋಗಿಲ್ಲ ಸರ್ MLA ತನಕ. ಅವ್ರ ಕಡೆ ಇರೋದು ಸರ್, ಅದಕ್ಕೆ ನಾವು ಹೋಗಿಲ್ಲ.
ಹೆಂಗ್ ಗೊತ್ತು ನಿಮ್ಗೆ ಅವ್ರ ಕಡೆ ಇದ್ದಾರೆ MLA ಅಂತ?
ಆಗ ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸರ್ ಅವರು.
ಅಲ್ಲಮ್ಮ.
ಇವರೇ ಸರ್ ತಿಮ್ರಾಯಪ್ಪ.
ಇಲ್ಲಿ ತೋರ್ಸಮ್ಮ ಇಲ್ಲ.
ಹಾಂ.
ಇವರೇ ತಿಮ್ರಾಯಪ್ಪ ಅನ್ನೋದು ಸರ್. ಅದಕ್ಕೆ ನಿಂಕ ಅವ್ರು ಇಷ್ಟು ಮೆರೀತಿರೋದು ಸರ್. ನಿಜವಾಗ್ಲೂ ನಾನೇನು ಸುಳ್ಳು ಹೇಳ್ತಿಲ್ಲ, ಎಲ್ಲ ರೆಕಾರ್ಡ್ಸ್ ಇದೆ ಸರ್.
ಇವಾಗ MLAಗೆ ಏನು ಹೇಳ್ತೀರಾ?
MLA ಇದೆ ಹೇಳೋದು ಸರ್, ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅವ್ರ ಮನೆ ಮುಂದೆ ಹೋಗಿ, ವಿಧಾನಸೌಧ ಮುಂದೆ ಹೋಗಿ ನನ್ನ ಪ್ರಾಣ ತಗೊಂಡ್ಬಿಡ್ತೀನಿ ಸರ್. ಸಾಕಾಗೈತೆ. ಯಾವ ಹೆಣ್ಮಗಳಿಗೂ ಈ ಥರ ಆಗ್ಬಾರ್ದು ಸರ್. ನಿಜವಾಗ್ಲೂ ನಾನಾಗಕ್ಕೆ ನಾನು ಸಾಧನೆ ಮಾಡ್ತಾ ಇದ್ದೀನಿ ಸರ್, ನಂದೇನು ತಪ್ಪಿಲ್ಲ ನಿಜವಾಗ್ಲೂ ಸರ್.
ಅಲ್ಲ, CMಗೆ ಏನೋ ಹೇಳ್ತಾ ಇದ್ರಲ್ಲ ಅವಾಗಲೇ, CMಗೆ, ಪರಮೇಶ್ವರ್ಗೆ ಏನದು?
ಪರಮೇಶ್ವರಣ್ಣ ಎಲ್ಲರ್ಕಿನ್ನ ದೊಡ್ಡವನು, ಪೊಲೀಸರ್ಕಿನ್ನ ದೊಡ್ಡವನು. ಆ ಹೆಣ್ಣು ನ್ಯಾಯ ಕೊಡಿಸ್ಬೇಕು. ಒಂದ್ ಹೆಣ್ಣು ಮಗುವಾಗಿ ನನ್ನ ತಂದೆ ತರ ಕೇಳ್ಕೊಂತ ಇದ್ದೀನಿ. ಲಕ್ಷ್ಮೀ ಹೆಬ್ಬಾಳ್ಕರ ಮಹಿಳಾ ಸಂಘಟನೆ ಆಯಮ್ಮನ್ನು ನಾನು ಕೇಳ್ಕೊಂತ ಇದ್ದೀನಿ, ತಂಗಿ ತರ ಕೇಳ್ಕೊಂತ ಇದ್ದೀನಿ. ಹೌದು ಸರ್, ಅವ್ರು ನನ್ಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ನಾನು ಪ್ರಾಣ ತಗೊಂಡ್ಬಿಡ್ತೀನಿ ಸರ್ ನಿಜವಾಗ್ಲು. ಅವ್ರು ಹೊಡೆದಿರೋದು ವಿಡಿಯೋ ನೋಡಿ ಸರ್. ಬಟ್ಟೆ ಇಲ್ದಿರ ಹೊಡೆದಿದ್ದಾರೆ. ನನ್ನ ಮಾನ ಮರ್ಯಾದೆ ಹೋಗಿ ನಾನು ಏನಕ್ಕೆ ಬೇಕು ಸರ್? ಇಷ್ಟಾಗಿ ನಾವು ಅರೆಸ್ಟ್ ಮಾಡ್ದಿರಾ ಇವಾಗ ನೀವು ಓಡಾಡ್ಸ್ಕೊಂಡಿದ್ದೀರಿ ಜೊತೆಯಲ್ಲಿ ಅಂದ್ರೆ ನಿಮ್ಗೊಂದು ನ್ಯಾಯನಾ?
ಯಾರ ಜೊತೆ ಓಡಾಡ್ಕೊಂಡಿದ್ರು?
ಊರಲ್ಲಿ ಕಾಂಗ್ರೆಸ್ ಪಕ್ಷದವ್ರ ಜೊತೆ ಗೊತ್ತು ಸರ್, ಅವ್ರ ಹೆಸರು ಹೇಳೋದು ಬೇಡ, ಗೊತ್ತು ಅದು ನಮ್ಕ.
ಆರಾಮ ಓಡಾಡ್ಕೊಂಡಿದ್ದಾರೆ.
ಹ್ಞೂ
ಇವಾಗ ನಿಮ್ ಕೊನೆಯದಾಗಿ SP complaint ಕೊಟ್ಟಿದ್ರಾ?
ಹ್ಞೂ ಕೊಟ್ಟಿಲ್ಲ ಸರ್.
SP ಏನು ಹೇಳಿದ್ರು?
SP ನಾನು ನೀನು ಹೋಗ ಮಾಲೂರು ಕಾಲ್ ಏನನ್ನ FIR ಮಾಡಿಲ್ಲ ಅಂದ್ರೆ ಇಲ್ಲಿಗೆ ಬರ್ತೀಯ ಅಂದ್ರು. ಅದು FIR ಡುಮ್ಮಿ ಹಾಕೈತೆ, ನಂಗೆ ಗೊತ್ತಿಲ್ಲ ಅಷ್ಟೊಂದು ಸರ್. ಅವರು ಲಾಯರ್ ಹೇಳಿದ್ರು, ಅಮ್ಮ ಇದು ನಾವೇನ್ ಮಾಡೋಕ್ಕಾಗಲ್ಲ ಅಂತಂದ್ರು. ಅದಕ್ಕೆ ನಾವು ಇವಾಗ
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಬಂದು ಲಕ್ಷ್ಮಿ ಸರ್, ಲಕ್ಷ್ಮಿ ಸರ್ನಳ್ಳಿ ಸರ್.
ಕೈ ತೋರ್ಸು.